ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ, ನಿನ್ನೆ ಬಿದ್ದಂಥ ಆಲಿಕಲ್ಲು ಮಳೆ ಎಫೆಕ್ಟಿಂದ ಬಾಳೆ ಹಣ್ಣಿನ ತೋಟದಲ್ಲಿ ಯಾವ ಥರ ಡ್ಯಾಮೇಜ್ ಆಗಿದೆ ಅಂತ ಅನ್ನೋದು ಕ್ಲಿಯರಾಗಿ ನೋಡ್ಬೋದು. ಸೊ ಲೀವ್ಸ್ ಮೇಲೆ ಫುಲ್ಲು ಹೋಲ್ಸ್ ಎಲ್ಲ ಬಿದ್ದೋಗಿದೆ ನೋಡ್ಬೋದು. ಎಲೆಗಳ ಮೇಲೆ ಸಿಂಗಲ್ ಎಲೆನೂ ಚೆನ್ನಾಗಿಲ್ಲ, ಹೆಲ್ದಿಯಾಗಿ ವಿತೌಟ್ ಡ್ಯಾಮೇಜ್ ಯಾವುದೂ ಇಲ್ಲ. ನೋಡ್ಬೋದು ನೋಡ್ಬೋದು ಫುಲ್ ಬರ್ನಾದಂಗೆ ಆಗಿಬಿಟ್ಟಿದೆ ಲೀವ್ಸ್ ಎಲ್ಲ. ಸೊ ಇಡೀ ಓವರಾಲ್ ಪ್ಲಾಟೆಲ್ಲ ಇದೇ ಥರ ಇದೆ, ಕಂಪ್ಲೀಟ್ ತೋಟ ಸುತ್ತಲೂ ನೋಡ್ಬೋದು. ಸಿಂಗಲ್ ಎಲೆನೂ ಚೆನ್ನಾಗಿರೋದು ಯಾವುದೂ ಇಲ್ಲ. ಸೊ ರಂಧ್ರಗಳಿಂದ ಕೂಡಿರ್ತಕ್ಕಂಥ ಎಲೆಗಳೇ ಕಾಣಿಸ್ತಿದೆ ಹೊರತು ಚೆನ್ನಾಗಿರೋದು, ಹೆಲ್ದಿಯಾಗಿರ್ತಕ್ಕಂಥದ್ದು ಯಾವುದು ಆ ಥರ ಹೆಲ್ದಿಯಾಗಿರ್ತಕ್ಕಂಥ ಲೀವ್ಸ್ ಯಾವುದೂ ಇಲ್ಲ. ವಿತೌಟ್ ಡ್ಯಾಮೇಜ್ ಇರ್ತಕ್ಕಂಥ ಯಾವುದು ಸಿಂಗಲ್ ಲೀವ್ಸು ಇಲ್ಲ. ಸೊ ಡ್ಯಾಮೇಜ್ ಅನ್ನೋದು ಕ್ಲಿಯರಾಗಿ ಕಾಣಿಸ್ತಿದೆ ಆಲಿಕಲ್ಲು ಮಳೆ ಎಫೆಕ್ಟು. ಸೊ ಕೆಲವು ಕಡೆ ಬ್ರಾಂಚಸ್ ಎಲ್ಲ ಮುರಿದೋಗಿದೆ ನೋಡ್ಬೋದು. ಸೊ ಇಲ್ಲಿ ಡ್ಯಾಮೇಜ್ ನೀವು ಕ್ಲಿಯರಾಗಿ ನೋಡ್ಬೋದು ರೈತರೆ. ಸೊ ಡ್ಯಾಮೇಜ್ ಅನ್ನೋದು ಕ್ಲಿಯರ್ ಕಟ್ಟಾಗಿ ಕಾಣಿಸ್ತದೆ, ಕಲ್ಲು ಬಿದ್ದಿರೋ ಇದು.